ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಭೀಷ್ಮ ಪರ್ವದಲ್ಲಿ ದ್ರೋಣಾರ್ಜುನರ ಯುದ್ಧವು ಭೀಮಸೇನನ ಪರಾಕ್ರಮವು ಎಂಬ ನೂರ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಧೃತರಾಷ್ಟ್ರನು, ಸಂಜಯ, ದ್ರೋಣ ಧನಂಜಯರಿಬ್ಬರು ಹೇಗೆ ಯುದ್ಧ ಮಾಡಿದರು? ದ್ರೋಣನಿಗೇನೋ ಯಾವಾಗಲೂ ಅರ್ಜುನನಲ್ಲಿ ಪ್ರೀತಿಯುಂಟು. ಅರ್ಜುನನು ಯಾವಾಗಲೂ ತನ್ನ ಗುರುವಿನಲ್ಲಿ ಅಧಿಕ ಭಕ್ತಿಯುಳ್ಳವನು. ಹೀಗಿರುವಾಗ ಯುದ್ಧೋತ್ಸಾಹಿಗಳು, ಸಿಂಹದಂತೆ ಕೊಬ್ಬಿದವರು, ಮಹಾ ಪ್ರಯತ್ನಶೀಲರು ಆದ ಆ ದ್ರೋಣಾರ್ಜುನರು ಒಬ್ಬರನ್ನೊಬ್ಬರು ಎದುರಿಸಿದುದು ಹೇಗೆ ಎಂದು ಕೇಳಿದನು. ಅದಕ್ಕೆ ಆ ಸಂಜಯನು, ಓ ರಾಜ, ಆಗಿನ ಯುದ್ಧದಲ್ಲಿ ದ್ರೋಣನು ಪಾರ್ಥನನ್ನು ತನಗೆ ಪ್ರಿಯ ಶಿಷ್ಯನೆಂದು ಭಾವಿಸಲಿಲ್ಲ. ಪಾರ್ಥನು ಯುದ್ಧದಲ್ಲಿ ಕ್ಷತ್ರಿಯ ಧರ್ಮವನ್ನು ಅನುಸರಿಸಿ ದ್ರೋಣನನ್ನು ತನಗೆ ಆಚಾರ್ಯನೆಂದು ಭಾವಿಸಲಿಲ್ಲ. ಸಾಮಾನ್ಯವಾಗಿ ಕ್ಷತ್ರಿಯರು ಯುದ್ಧಕ್ಕೆ ಬಂದ ಮೇಲೆ ಒಬ್ಬರನ್ನೊಬ್ಬರು ದಾಕ್ಷಿಣ್ಯದಿಂದಾಗಲಿ ಗೌರವದಿಂದಾಗಲಿ ಹೊಡೆಯದೆ ಹಿಂತೆಗೆಯುವುದಿಲ್ಲ. ತಂದೆಯಾಗಿರಲಿ, ಒಡಹುಟ್ಟಿದ ಸಹೋದರನಾಗಿರಲಿ, ನಿರ್ದಾಕ್ಷಿಣ್ಯವಾಗಿ ಯುದ್ಧ ಮಾಡುವರು. ಮೊದಲು ಅರ್ಜುನನು ದ್ರೋಣನನ್ನು ಮೂರು ಬಾಣಗಳಿಂದ ಹೊಡೆದನು. ಆ ಬಾಣಗಳನ್ನು ದ್ರೋಣನು ಲಕ್ಷ್ಯ ಮಾಡದಿರಲು ತಿರುಗಿ ಪಾರ್ಥನು ಬಾಣ ವರ್ಷಗಳಿಂದ ದ್ರೋಣನನ್ನು ಮುಚ್ಚಿದನು. ದ್ರೋಣನು ಕಾಡುಗಿಚ್ಚಿನಂತೆ ರೋಷದಿಂದ ಜ್ವಲಿಸುತ್ತಾ ಅನೇಕ ಬಾಣಗಳಿಂದ ಅರ್ಜುನನನ್ನು ಮುಚ್ಚಿದನು. ಆಗ ದುರ್ಯೋಧನನು ದ್ರೋಣನ ಬೆಂಬಲಕ್ಕಾಗಿ ಸುಶರ್ಮನನ್ನು ನಿಯಮಿಸಿದನು. ತ್ರಿಗರ್ತ ರಾಜನಾದ ಆ ಸುಶರ್ಮನು ಕೋಪದಿಂದ ಬಿಲ್ಲನ್ನೆಳೆದು ಉಕ್ಕಿನ ಅಲಗುಳ್ಳ ಬಾಣಗಳಿಂದ ಪಾರ್ಥನನ್ನು ಮುಚ್ಚಿದನು. ಅವರಿಬ್ಬರ ಬಾಣಗಳು ಆಕಾಶದಲ್ಲಿ ಶರತ್ಕಾಲದ ಹಂಸಗಳಂತೆ ಹಾರಾಡುತ್ತಿದ್ದವು. ದ್ರೋಣನ ಬಾಣಗಳು ಫಲವೃಕ್ಷಗಳಿಗೆ ಪಕ್ಷಿಗಳು ಬಂದು ಬೀಳುವಂತೆ ಎಲ್ಲ ಕಡೆಯಲ್ಲಿಯೂ ಅರ್ಜುನನ ದೇಹವನ್ನು ಮುಚ್ಚಿದವು. ಆಗ ಅರ್ಜುನನು ಗರ್ಜಿಸುತ್ತಾ ತ್ರಿಗರ್ತ ರಾಜನನ್ನು ಅವನ ಮಗನನ್ನು ಅಂಬುಗಳಿಂದ ಹೊಡೆದನು. ಪ್ರಳಯ ಕಾಲದಲ್ಲಿ ಯಮನ ಕೈಗೆ ಸಿಕ್ಕಿಬಿದ್ದಂತೆ ಅರ್ಜುನನ ಬಾಣಕ್ಕೆ ಎದುರಾದ ಆ ವೀರರು ತಮಗೆ ಮರಣವೇ ನಿಶ್ಚಯವೆಂದು ತಿಳಿದು ನಿರ್ಭಯವಾಗಿ ನಿಂತು ಅರ್ಜುನನ ರಥದ ಮೇಲೆ ಬಾಣವರ್ಷಗಳನ್ನು ಸುರಿಸಿದರು. ನಾಲ್ಕು ಕಡೆಗಳಿಂದಲೂ ಬರುವ ಆ ಬಾಣವರ್ಷಗಳನ್ನೆಲ್ಲ ಬೆಟ್ಟವು ಮಳೆಯನ್ನು ಹೇಗೋ ಹಾಗೆ ಅರ್ಜುನನು ಸಹಿಸಿಕೊಂಡುದಲ್ಲದೆ ಗಾಳಿಯು ಮೇಘವನ್ನು ಚದುರಿಸುವಂತೆ ಅವನ್ನೆಲ್ಲ ತನ್ನ ಬಾಣಗಳಿಂದ ತಡೆಯುತ್ತಾ ತಾನೊಬ್ಬನೇ ಹೋರಾಡುತ್ತಿದ್ದನು. ಆಗ ಆತನ ಅದ್ಭುತ ಸಾಮರ್ಥ್ಯವನ್ನು ನೋಡಿ ನಾವು ಬೆರಗಾದೆವು.
ಪಾರ್ಥನ ಆ ಸಾಹಸ ಕೃತ್ಯಗಳನ್ನು ನೋಡಿ ದೇವದಾನವರೆಲ್ಲರೂ ಸಂತೋಷಗೊಂಡರು. ಆಮೇಲೆ ಪಾರ್ಥನು ಕೋಪಾವೇಶದಿಂದ ತ್ರಿಗರ್ತರ ಮೇಲೆ ವಾಯವ್ಯಾಸ್ತ್ರವನ್ನು ಪ್ರಯೋಗಿಸಿದನು. ಅದರಿಂದ ಉಂಟಾದ ಗಾಳಿಯು ಆಕಾಶವನ್ನು ಕಲಗಿಸುತ್ತಲೂ ವೃಕ್ಷ ಸಮೂಹಗಳನ್ನು ಉರುಳಿಸುತ್ತಲೂ ಸೈನಿಕರನ್ನು ಕೊಂದು ಕೆಡಹುತ್ತಲೂ ಎದ್ದಿತು. ದ್ರೋಣನು ಮಹಾಭಯಂಕರವಾದ ವಾಯವ್ಯಾಸ್ತ್ರವನ್ನು ಕಂಡು ಅದಕ್ಕೆ ಪ್ರತ್ಯಾಸ್ತ್ರವಾದ ಶೈಲಾಸ್ತ್ರವನ್ನು ಪ್ರಯೋಗಿಸಿದನು. ಒಡನೆಯೇ ಗಾಳಿಯು ಶಮನವಾಯಿತು. ಎಲ್ಲ ದಿಕ್ಕುಗಳು ಸ್ವಚ್ಛವಾದವು. ಆಗ ಅರ್ಜುನನು ತ್ರಿಗರ್ತ ಸೈನ್ಯಗಳೆಲ್ಲ ನಿರುತ್ಸಾಹದಿಂದ ಬೆನ್ನು ತೋರಿಸಿ ಓಡುವಂತೆ ಮಾಡಿದನು. ಆಮೇಲೆ ದುರ್ಯೋಧನನು ರಥಿಕ ಶ್ರೇಷ್ಠರಾದ ಕೃಪಾ, ಅಶ್ವತ್ಥಾಮ, ಶಲ್ಯರು, ಕಾಂಭೋಜ ದೇಶಾಧಿಪನು, ವಿಂದಾನುವಿಂದರು, ಅನೇಕ ವೀರರಿಂದ ಪರಿವೃತನಾದ ಬಾಹ್ಲೀಕನು, ಇವರೆಲ್ಲರೂ ದೊಡ್ಡ ರಥಸಮೂಹದೊಡನೆ ಪಾರ್ಥನನ್ನು ನಾಲ್ಕು ಕಡೆಗಳಲ್ಲಿಯೂ ಸುತ್ತಿಕೊಂಡರು. ಆಗಲೇ ಭಗದತ್ತನು, ಮಹಾಬಲಶಾಲಿಯಾದ ಶ್ರುತಾಯುವು ಗಜಸೈನ್ಯ ಸಮೇತನಾಗಿ ಭೀಮನನ್ನು ಎಲ್ಲ ಕಡೆಗಳಲ್ಲಿಯೂ ಸುತ್ತಿ ನಿಂತರು. ಓ ರಾಜ, ಭೂರಿಶ್ರವಸ್ಸು ಮತ್ತು ಶಕುನಿ ಇವರಿಬ್ಬರೂ ಬಾಣಗಳಿಂದ ಮಾದ್ರಿ ಪುತ್ರರನ್ನು ತಡೆದರು. ಸೇನಾಪತಿಯಾದರು ಭೀಷ್ ಸೇನಾಪತಿಯಾದ ಭೀಷ್ಮನಾದರೂ ಅನೇಕ ಸೈನ್ಯ ಸಮೇತರಾದ ಕೌರವರೊಡನೆ ಸೇರಿ ಯುಧಿಷ್ಠಿರನ ಸಮೀಪಕ್ಕೆ ಬಂದು ಆತನ ಸುತ್ತಲೂ ಸುತ್ತಿಕೊಂಡನು. ತನ್ನನ್ನು ಎದುರಿಸಿ ಬರುತ್ತಿರುವ ದೊಡ್ಡ ಗಜಸೈನ್ಯವನ್ನು ಕಂಡು ಭೀಮನು ಕೋ ನ ಕಾಡಿನಲ್ಲಿ ಕೋಪಗೊಂಡ ಸಿಂಹದಂತೆ ಅಡಿಗಡಿಗೆ ತುಟಿಗಳನ್ನು ನೆಕ್ಕುತ್ತಾ ಗದಾಪಾಣಿಯಾಗಿ ರಥದಿಂದ ಹಾರಿ ನಿಂತು ನಿನ್ನ ಕಡೆಯ ಸೈನ್ಯವನ್ನೆಲ್ಲ ಭಯಪಡಿಸಿದನು. ಗಜಯೋಧರೆಲ್ಲ ಆ ಭೀಮನನ್ನು ಎಲ್ಲ ಕಡೆಗಳಲ್ಲಿಯೂ ಸುತ್ತಿಕೊಂಡರು. ಆಗ ಆನೆಗಳ ನಡುವೆ ಭೀಮನು ದೊಡ್ಡ ಮೇಘಮಂಡಲದ ಮಧ್ಯದಲ್ಲಿರುವ ಸೂರ್ಯನಂತೆ ಪ್ರಕಾಶಿಸಿದನು. ದೊಡ್ಡ ಮೇಘಮಂಡಲವನ್ನು ಗಾಳಿಯು ಚದುರಿಸುವಂತೆ ತನ್ನ ಗದೆಯಿಂದ ಆ ಆನೆಯ ಸೈನ್ಯವನ್ನೆಲ್ಲ ಚದುರಿಸುತ್ತಾ ಬಂದನು. ಅವನ ಪ್ರಹಾರದಿಂದ ನೊಂದ ಆನೆಗಳು ಗರ್ಜಿಸುವ ಮೇಘಗಳಂತೆ ಕೂಗಿಡುತ್ತಿದ್ದವು. ಆನೆಗಳ ಕೊಂಬುಗಳ ತಿವಿತದಿಂದ ಭೀಮನ ಅಂಗಾಂಗಗಳೆಲ್ಲ ಗಾಯವಾಗಿ ಅವನು ಪುಷ್ಪಿತವಾದ ಅಶೋಕ ವೃಕ್ಷದಂತೆ ಕಾಣಿಸುತ್ತಿದ್ದನು. ಆತನು ತನ್ನ ಗದಾಯುಧದಿಂದಲೇ ಗಜಯೋಧರ ಬಾಣಗಳನ್ನೆಲ್ಲ ನಾಶ ಮಾಡಿ ವಾಯುವೇಗದಿಂದ ಯುದ್ಧಭೂಮಿಯಲ್ಲಿ ಸಂಚರಿಸಿದನು. ಆಗ ಅವನು ಕೋಪದಿಂದ ಕೆಲವು ಆನೆಗಳ ಕೊಂಬುಗಳನ್ನು ಹಿಡಿದೆಳೆದು ಅವುಗಳನ್ನೆತ್ತಿ ದೂರಕ್ಕೆ ಬಿಸಾಡುವನು. ಅವುಗಳ ದಂತಗಳನ್ನೇ ಕಿತ್ತುಕೊಂಡು ಕಾಲದಂಡವನ್ನು ಕೈಯಲ್ಲಿ ಹಿಡಿದ ಯಮನಂತೆ ಆ ದಂತದಿಂದಲೇ ಬೇರೆ ಆನೆಗಳ ಮಸ್ತಕ ಸ್ಥಳಗಳಲ್ಲಿ ಹೊಡೆದು ಅವುಗಳನ್ನು ಕೊಂದು ಕೆಡಹುತ್ತಿದ್ದನು. ಆಗ ಭೀಮನು ರಕ್ತದಲ್ಲಿ ತೊಯ್ದ ಗದಾಯುಧವನ್ನು ಕೈಯಲ್ಲಿ ಹಿಡಿದು ತನ್ನ ಮೈಮೇಲೆ ಅಂಟಿದ ರಕ್ತ ಮಾಂಸದಿಂದಲೂ ಕೆನ್ನೀರಿನಿಂದಲೂ ಕೂಡಿ ರಕ್ತ ಲೇಪಿತನಾದ ಕಾಲರುದ್ರನಂತೆ ಕಾಣಿಸುತ್ತಿದ್ದನು. ಅವನಿಂದ ಹತವಾಗಿ ಸತ್ತುಳಿದ ಕೆಲವು ಆನೆಗಳು ಭಯದಿಂದ ಹಿಂತಿರುಗಿ ತಮ್ಮ ಸೈನ್ಯದಲ್ಲಿಯೇ ನುಗ್ಗಿ ಅನೇಕರನ್ನು ತುಳಿದು ನಾಶ ಮಾಡುತ್ತಾ ಎಲ್ಲ ದಿಕ್ಕುಗಳಲ್ಲಿಯೂ ವೇಗದಿಂದ ಓಡಿದವು. ಹೀಗೆ ಓಡುತ್ತಿರುವ ಆ ಆನೆಗಳ ಭಯದಿಂದ ದುರ್ಯೋಧನನ ಸೈನ್ಯವೆಲ್ಲವೂ ಯುದ್ಧವನ್ನು ಬಿಟ್ಟು ಬೆನ್ನು ತೋರಿಸಿ ಓಡಲಾರಂಭಿಸಿದವು.
ಇದು ನೂರ ಎರಡನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.